ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿನಯ್ ಮಾತಾಡ್ತಾ ಇರೋದು. ಬಜಾಜಲ್ಲಿ ಪಲ್ಸರ್ 150ಯಲ್ಲಿ ಅಪ್ಡೇಟ್ ಕೊಟ್ಟಿದ್ದಾನೆ. ಏನೇನಪ್ಪ ಚೇಂಜಸ್ ಮಾಡಿದ್ದಾನೆ 2024ರಲ್ಲಿ, ಏನೇನಿಲ್ಲ ಏನೇನಿದೆ ಅಂತೇಳೆಲ್ಲ ನೋಡ್ಕೊಬರೋಣ. 150 ಅಂದ ಕೂಡಲೇ ನೆನಪಾಗುತ್ತೆ ನಮಗೆ ಒಂದೇ ಒಂದು ಟೈಮಲ್ಲಿ ಪಲ್ಸರು ಅಂದರೆ ಮನೆ ಮನೆಗೆ ಇದ್ದಿದ್ದು 150ನೇ. ಇವಾಗಲೂ ಅದೇ ಥರ ಇದೆ. ಸ್ವಲ್ಪ ಏನೋ ಸ್ವಲ್ಪ ಗಾಡಿಗಳು ಜಾಸ್ತಿ, ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಅದ್ರ ಮೇಲೆ ಅಂದರೆ ಅದನ್ನು ಖರೀದಿ ಮಾಡೋರು ಸ್ವಲ್ಪ ಕಡಿಮೆ ಆಗಿರ್ಬೋದು. ಬಟ್ ಒಂದು ಟೈಮಲ್ಲಿ ಪಲ್ಸರು ಅಂದರೆ ಎಲ್ಲರ ಮನೇಲೂ ಎಲ್ಲರ ಕೈಯಲ್ಲೂ ಇತ್ತು 150, 180, 200. ಇವಾಗ ಅದು 200, 180 ಎಲ್ಲ ತೆಗೆದ್ಬಿಟ್ಟು ಬರೀ 150 ಮಾತ್ರ ಮಾಡಿದ್ದಾನೆ. ಅದರದ್ದೇ ಒನ್ ಅಂದರೆ ಅದರದ್ದೇ 2024ರಲ್ಲಿ ಸ್ವಲ್ಪ ಅಪ್ಡೇಟ್ಸ್ ಕೊಟ್ಟಿದ್ದಾನೆ. ಏನೇನು ಚೇಂಜಸ್ ಮಾಡಿದ್ದಾನೆ ಏನೇನಿಲ್ಲ ಅನ್ನೋದು ನೋಡ್ಕೊಬರೋಣ ಬನ್ನಿ.
ನಮ್ಮ ಎದುರುಗಡೆ ಇದೆ 150 cc ಪಲ್ಸರ್ದು. ಇದ್ರದ್ದು 2024 ಮಾಡಲ್, ಅಪ್ಡೇಟೆಡ್ ಮಾಡೆಲ್ ಇದು. ಪಲ್ಸರ್ 150ಲಿ ಯಾವ ಥರ ಮಾಡಿದಾನಪ್ಪ ಬಜಾಜ್ ಅವನು ಅಂದರೆ, ಸೈಡಿಂದ ಒಂದ್ಸರಿ ನೋಡ್ಕೊಬಿಡಿ. ಹಳೆ ಡಿಸೈನಿಗೆ ಹೊಸ ಫ್ಯೂಚರ್ ತುಂಬಿದ್ರೆ ಹೆಂಗಿರುತ್ತೆ ಆ ಥರ ಬಜಾಜ್ ಅವನು ಮಾಡ್ತಾ ಇರೋದು. 220ಗೂ ಸಹ ಅದೇ ಥರ ಮಾಡಿದ್ದಾನೆ, 150ಗೂ ಸಹ ಅದೇ ಥರ ಮಾಡಿದ್ದಾನೆ. ಡಿಸೈನ್ ಹಳೇದೆ, ಗ್ರಾಫಿಕ್ ಚೇಂಜು ಮತ್ತು ಡಿಸ್ಪ್ಲೇ ಚೇಂಜು ಮತ್ತು ನಮಗೆ ಅಪ್ಡೇಟೆಡ್ ಆಗಿ ಏನೇನು ಬೇಕು ಇವಾಗಿನ ಜನ್ರೇಷನ್ಗೆ ಆ ಥರ. ಇದರಲ್ಲಿ ಏನಿಲ್ಲ, ಸಿಂಪಲಾಗಿ ಹೇಳ್ಬಿಡ್ತೀನಿ. ಮೊದಲಿಗೆ ಏನಿತ್ತೋ ಅದೇ ಡಿಸೈನು, ಅಷ್ಟೇ ಪವರು, ಅಷ್ಟೇ ಗ್ರೌಂಡ್ ಕ್ಲಿಯರೆನ್ಸು, ಎಲ್ಲ ಮೊದಲಿಗೆ ಎಷ್ಟಿತ್ತು ಅಷ್ಟೇ ಇದೆ. ಟೈಯರ್ ಸೈಜ್ ಸಹ ಅಷ್ಟೇ ಇದೆ, ಫ್ರಂಟು ಬ್ಯಾಕು. ಅದೆಷ್ಟು ಅಂತ ಹೇಳ್ತೀನಿ. ಟೈಯರ್ ಸೈಜು ಫ್ರಂಟಲ್ಲಿ ಬಂದುಬಿಟ್ಟು ಟೈಯರ್ ಸೈಜ್ ಇದರದ್ದು 90/90 70 ಸೇಮು, 90 90 17. 220ಗೂ ಅಷ್ಟೇ ಇದೆ. ಬ್ಯಾಕ್ ಸೈಡಲ್ಲಿ ಬಂದುಬಿಟ್ಟು ಇದಕ್ಕೆ 120 80, ಇದಕ್ಕೂ ಸೇಮ್. ಇದಕ್ಕೂ ಮತ್ತು 220ಗೂ ಸೇಮ್ ಟೈರು, ಬಟ್ ಟೈರ್ದು ಡಿಸೈನ್ ಎಲ್ಲ ಚೇಂಜಸ್ ಇದೆ. 220ಗೆ ಇದಕ್ಕೆ ಸೇಮ್ ಇದೆ. ಫ್ರಂಟಲ್ಲಿ 90 ಬ್ಯಾಕ್ ಸೈಡಲ್ಲಿ 120 ಸೆಕ್ಷನ್ನು. ನೀವು ಕಾರ್ನರಿಂಗ್ ಎಲ್ಲ ಮಾಡ್ತೀನಿ ಅಂದರೆ ಮಾಡ್ಲಿಕ್ಕೆ ಹೋಗಬೇಡಿ, ಡೇಂಜರು. 120 ಅಂದರೆ ಮತ್ತು ಯಾಕಪ್ಪ ಡೇಂಜರ್ ಅಂತೀನಿ ಅಂದರೆ, ಇದು ಎರಡು ಸೈಡು ಶಾಕ್ ಅಬ್ಸರ್ವರ್ ಇರೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಗಾಡಿ ಬೆಂಡ್ ಮಾಡಿದಾಗ ಒಂದು ಸೈಡ್ ಶಾಕ್ ಅಬ್ಸರ್ವರ್ ನೀವು ಲೆಫ್ಟಿಗೆ ಬೆಂಡ್ ಮಾಡಿದರೆ ಅಂದರೆ ಈ ಸೈಡಿಂದ ಕೂರುತ್ತೆ ಹಿಂಗೆ, ಅದು ಸ್ವಲ್ಪ ಅಪ್ ಆಗುತ್ತೆ. ಅವಾಗ ಏನಾಗುತ್ತೆ, ಒಂದು ಸರಿ ಹಿಂಗೆ ಮೇಲ್ಗಡೆ ಎತ್ತಿ ಕೆಳಗಡೆ ಬಿಟ್ಟಂಗೆ ಆಗುತ್ತೆ. ಆವಾಗ ಜರ್ಕ್ ಹೊಡೆದು ಗಾಡಿ ಸ್ಕಿಡ್ ಆಗೋದು ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ಡಬಲ್ ಶಾಕ್ ಅಬ್ಸರ್ವರ್ ಇದ್ದರೆ ಕಾರ್ನರಿಂಗ್ ಮಾಡೋದೆಲ್ಲ ಸ್ವಲ್ಪ ಕಷ್ಟ. ಅದಕ್ಕೆ ಸೆಂಟ್ರಲ್ ಕೊಡ್ತಾ ಇದ್ದಾನೆ ಎಲ್ಲ ಗಾಡಿಗಳಿಗೂ. ಇದರಲ್ಲಿ ಮೇನ್ ಚೇಂಜಸ್ಸು ಅಂದರೆ ಗ್ರಾಫಿಕ್ ಎಲ್ಲ ಚೇಂಜಸ್ ಮಾಡಿದ್ದಾನೆ. ಗ್ರಾಫಿಕ್ ಎಲ್ಲ ಎಲ್ಲದಕ್ಕೂ ಇದೇನಪ್ಪ ಅಂದರೆ ಕಾರ್ಬನ್ ಫೈಬರ್ ಥರ. ಕಾರ್ಬನ್ ಫೈಬರ್ ರಿಯಲ್ ಹಾಕ್ಸ್ಲಿಕ್ಕೆ ಹೋದರೆ ಜಾಸ್ತಿ ರೇಟು. ಅವನು ಕೊಟ್ಟಿದ್ದಾನೆ. ಇಲ್ಲಿ ಸ್ಟಿಕ್ಕರ್ ಚೇಂಜು, ಟ್ಯಾಂಕ್ ಮೇಲೆ 150 ಅಂತ ದೊಡ್ಡದಾಗಿ ಸ್ಟಿಕ್ಕರ್ ಕೊಟ್ಟಿದ್ದಾನೆ. ಅದು ಬಿಟ್ಟರೆ ಇಲ್ಲಿ ಅಷ್ಟೇ ಕಾರ್ಬನ್ ಫೈಬರ್ ಹಿಂಗೆ ಫ್ರಂಟ್ ಮಡ್ಗಾಡ್ ಮೇಲೆ ಇಲ್ಲೆಲ್ಲ ಸ್ಟಿಕ್ಕರಿಂಗ್ ಮಾಡಿದ್ದಾನೆ. ಮುಂಚೆ ಏನಿತ್ತು ಅದೇ ಥರ ಲೈಟ್ಸ್ ಆನ್ ಆಗ್ತಾ ಇಲ್ಲ. ಓಕೆ, ಹೆಲೋಜಿನ್ ಲೈಟು, ಹೆಲೋಜಿನ್, ಹಾಂ ಎಲ್ಲ ಹೆಲೋಜಿನ್ನೇ.
ಹೆಡ್ಲೈಟ್ ಹೆಲೋಜಿನ್ನು, ಡೇ ರನ್ನಿಂಗ್ ಲೈಟ್ ಹೆಲೋಜಿನ್ನು, ಅದರಲ್ಲೇ ಹೈ ಬೀಮು ಲೋ ಬೀಮು ಒಂದೇ ಲೈಟಲ್ಲೇ. ಇದು ಹಳೇದೇ ಆಯ್ತು ಮಾರಾಯ. ಇದಕ್ಕೆಲ್ಲ LED setup ಕೊಟ್ಟಿದ್ರೆ ಸಖತ್ ಇರ್ತಿತ್ತು. LED setup ಕೊಟ್ಟಿಲ್ಲ. ಇಂಡಿಕೇಟ್ರ್ ಸಹ ನಮಗೆ ಹೆಲೋಜಿನ್ ಕೊಟ್ಟಿದ್ದಾನೆ. ಹೆಡ್ಲೈಟು ಹೆಲೋಜಿನ್ನು, ಡೇ ರನ್ನಿಂಗ್ ಲೈಟು ಹೆಲೋಜಿನ್ನು. ಫ್ರಂಟು ಶಾಕ್ ಅಬ್ಸರ್ರು ಸೇಮ್ ಇದೆ, ಜಾಸ್ತಿ ಏನಿಲ್ಲ. ಬಟ್ ಇದರಲ್ಲಿ front ABS, back side disc ಕೊಟ್ಟಿದ್ದಾನೆ. ಡ್ಯುಯಲ್ ABS ಬರಲ್ಲ ಇದರಲ್ಲಿ. ನೀವು ಎಷ್ಟೇ ಟಾಪ್ ಮಾಡಲ್ ತಗೊಂತೀನಿ ಅಂದರೆ ಡ್ಯುಯಲ್ ABS ಬರಲ್ಲ. ಫ್ರಂಟಲ್ಲಿ ಮಾತ್ರ ABS, back ಸೈಡಲ್ಲಿ ABS ring ಕೊಟ್ಟಿದ್ದಾನೆ. ಇದಕ್ಕೂ ಫ್ಯೂಚರಲ್ಲಿ ಆ್ಯಡ್ ಮಾಡ್ಬೋದು ಅಥವಾ ಬೇರೆ ಏನಾದರೂ ಸೆನ್ಸರ್ ಥರ ಇದೆಯೋ ಗೊತ್ತಿಲ್ಲ ನನಗೆ, ಅದನ್ನು ಕೊಟ್ಟಿದ್ದಾನೆ. ಮತ್ತು ಇದರಲ್ಲೂ ಅಷ್ಟೇ ಡಬಲ್ ಹಾರ್ನ್ ಕೊಟ್ಟಿದ್ದಾನೆ. ಮುಂಚೆನೂ ಡಬಲ್ ಹಾರ್ನ್ ಇತ್ತು, ಸಿಂಗಲ್ ಹಾರ್ನ್ ಇತ್ತು ಗೊತ್ತಿಲ್ಲ, ಡಬಲ್ ಹಾರ್ನ್ ಕೊಟ್ಟಿದ್ದಾನೆ. ಇದು ಇಂಜಿನ್ ಗಾರ್ಡ್ ಫೈಬರ್ ಕ್ವಾಲಿಟಿ ಸಖತ್ತಿದೆ ನೋಡಿ, ಗಟ್ಟಿಯಾಗಿದೆ. ಈ ಥರ ಗಟ್ಟಿ ಯಾವ್ದ್ರಲ್ಲಿ ಬರುತ್ತೆ ಅಂದರೆ TVS ಅಲ್ಲೂ ಇದೇ ಥರ ಗಟ್ಟಿ ಕೊಡ್ತಾನೆ. ನಾನು TVS ಬಿಟ್ಟರೆ ಇದ್ದೇ ಹೇಳ್ದೆ, ಯಮಹಾದವನು ಅಷ್ಟು ಗಟ್ಟಿ ಕೊಡಲ್ಲ, ನಂಗೆ ಗೊತ್ತು, ನಮ್ಮ ಗಾಡಿ ಇದೆ ಅಲ್ಲ. ಅದು ಬಿಟ್ಟರೆ ಎಲ್ಲ ಸೈಡ್ ಪ್ರೊಫೈಲಿಂದ ಹಿಂಗೆ ಎಲ್ಲ ಮುಂಚೆ ಹೆಂಗಿತ್ತು ಹಾಗೆ ಸ್ಟಿಕ್ಕರ್ ಒಂದು ಚೇಂಜ್ ಮಾಡಿದ್ದಾನೆ. ಬ್ಯಾಕ್ ಸೈಡಲ್ಲಿ ನೋಡೋದಾದರೆ ಬ್ಯಾಕ್ ಸೈಡಲ್ಲೂ ಅಷ್ಟೇ LED tail light, ಅಂದರೆ ಹೆಲೋಜಿನ್ ಇಂಡಿಕೇಟ್ರು. ಮತ್ತು ಸೈಡಲ್ಲಿ ಸ್ಯಾರಿ ಗಾರ್ಡು ಅಷ್ಟೇ. ಮುಂಚೆ ಸ್ಯಾರಿ ಗಾಡಿಗೆ ಅದೇ ಇದರಲ್ಲೂ ಅಷ್ಟೇ ಪುಟ್ರೆಸ್ಟ್ ಇಟ್ಕೊಳ್ಳಿಕ್ಕೆ ಅಂದರೆ ಕಾಲು ಇಡೋದಕ್ಕೆ ಸ್ಯಾರಿ ಗಾಡಿಗೆ ಒಂದು ಎಕ್ಸ್ಟ್ರಾ ಬರ್ತಿತ್ತು ಹಿಂಗೆ, ಇದರಲ್ಲಿ ತೆಗೆದುಬಿಟ್ಟಿದ್ದಾನೆ. ಜಸ್ಟ್ ಇದು ಮಾತ್ರ ಹಿಂದೆ ಕೂರೋರಿಗೆ ಮಾತ್ರ. ಹೆಣ್ಮಕ್ಳೆಲ್ಲ ಒಂದು ಸೈಡ್ ಸ್ಯಾರಿ ಉಡ್ಕೊಂಡವ್ರೆಲ್ಲ ಕೂರ್ತಾರೆ ಅಂದರೆ ಒಂದು ಕಾಲು ಇಟ್ಕೋಬೋದು ಅಷ್ಟೇ, ಇನ್ನೊಂದು ಕಾಲು ಇಟ್ಕೊಳ್ಳಿಕ್ಕೆ ಬರಲ್ಲ, ಆ ಥರ ಮಾಡಿದ್ದಾನೆ. ಮುಂಚೆ ಆದರೆ ಸ್ಯಾರಿ ಗಾಡಿ ಹಿಂಗೆ ಬರ್ತಿತ್ತು, ಅದು ತೆಗೆದ್ಬಿಟ್ಟವನೇ ಎಂತಕ್ಕಂತ ನಮಗೂ ಗೊತ್ತಿಲ್ಲ. ಇದ್ರದ್ದು ಬ್ಯಾಕ್ ಸೈಡು ಅಷ್ಟೇ, ಬ್ಯಾಕ್ ಸೈಡ್ ಡಿಸ್ಕ್ ಇದೆ. Back side disc ABS ring ಕೊಟ್ಟಿದ್ದಾನೆ, ಬಟ್ ABS ಅಲ್ಲ ಅದು, ಓನ್ಲಿ ಸಿಂಗಲ್ ಚಾನಲ್ ABS. ಏನಕ್ಕೆ ಕೊಟ್ಟಿದ್ದಾನೆ ಅಂತ ಗೊತ್ತಿಲ್ಲ, ಏನಾದರೂ ಸೆನ್ಸ್ ಮಾಡಬಹುದು, ಅದ್ರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ. ಅದು ಬಿಟ್ಟರೆ ಟ್ಯಾಂಕ್ ಪ್ಯಾಡ್ ಬಿಟ್ಟರೆ ಬಟನ್ಸ್ ಎಲ್ಲ ಸ್ವಲ್ಪ ಮುಂಚೆಗಿಂತ ಪರವಾಗಿಲ್ಲ, ಪ್ರೀಮಿಯಂ ಮಾಡಿದ್ದಾನೆ. Same engine kill switch, self button, ಇಲ್ಲಿ ಹಾರ್ನು, ಇಂಡಿಕೇಟ್ರು, ಫಂಕ್ಷನ್ ಬಟನ್ನು, ಅಂದರೆ ಅಲ್ಲಿ ಒಳಗಡೆ ಡಿಸ್ಪ್ಲೇ ಒಳಗಡೆ ಚೇಂಜ್ ಮಾಡ್ಕೊಳ್ಳಿಕ್ಕೆ. ಇದು ಹೈ ಬೀಮು, ಲೋ ಬೀಮು ಅಲ್ಲ, ಪಾಸಿಂಗ್
ಎರಡು ಐತೆ, I beam low beam ಅಂತ.
ಲೈಟು, ಅದರಲ್ಲೇ ಹೈ ಬೀಮು ಲೋ ಬೀಮ್ ಮಾಡ್ಕೋಬೋದು. ಹಿಂಗೆ ಫ್ರಂಟಿಗೆ ಸೇರಿಸಿದ್ರೆ ನೋಡಿ ಲೋ ಬೀಮ್ ಆಗುತ್ತೆ. ಅದನ್ನ ಹಿಂಗೆ ಪ್ರೆಸ್ ಮಾಡಿದರೆ ಫುಲ್ ಫೋಕಸ್ ಹೊಡೆಯುತ್ತೆ. ಇಷ್ಟೆಲ್ಲ ಹೇಳಿದೆ ಗಾಡಿ ಬಗ್ಗೆ. ಇದರಲ್ಲಿ ಮೇಜರ್ ಚೇಂಜಸ್ಸು ಇನ್ನೂ ಎರಡು ಉಳ್ಕೊಂಡಿದೆ. ಏನಪ್ಪ ಅಂದರೆ, ಒಂದು ಎಲ್ಲ ಗಾಡಿ ಕೊಟ್ಟಿರೋ ಚಾರ್ಜಿಂಗ್ ಪೋರ್ಟ್ ಇಲ್ಲಿ ಕೊಟ್ಟಿದ್ದಾನೆ, ನೋಡ್ಕೊಳ್ಳಿ, ಇಲ್ಲಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾನೆ. ಅದು ಬಿಟ್ಟರೆ ಫುಲ್ಲು ಡಿಜಿಟಲ್ ಡಿಸ್ಪ್ಲೇ ಕೊಟ್ಟಿದ್ದಾನೆ. ಹಾಂ, ಡಿಸ್ಪ್ಲೇ ಆನ್ ಮಾಡಿ ಹಿಂಗೆ ಕಾಣಿಸುತ್ತೆ ನೋಡಿ.
ನೋಡಿದ್ರಾ? ಮತ್ತು ಬ್ಲೂಟೂತ್ ಕನೆಕ್ಷನ್ ಕೊಟ್ಟಿದ್ದಾನೆ ಇದರಲ್ಲಿ. ನೀವು ಬ್ಲೂಟೂತ್ ಕನೆಕ್ಷನ್ ಮಾಡ್ಕೊಂಡು ಅದೇ ಕಾಲ್ ಅಲರ್ಟು, ಮೆಸೇಜ್ ಅಲರ್ಟ್ ಎಲ್ಲ ಬರ್ಬೋದು, ಬರುತ್ತೆ. ಮೆಸೇಜ್ ಅಲರ್ಟು, ಕಾಲ್ ಅಲರ್ಟು ಎಲ್ಲ ಬರುತ್ತೆ ಮೊಬೈಲಿಗೆ ಕನೆಕ್ಟ್ ಮಾಡಿಕೊಂಡ್ರೆ. ಆ ಆ್ಯಪ್ ಯಾವುದು ಅಂತೇಳಿ ಇವರೇನು ಹೇಳಿಲ್ಲ, ಇಲ್ಲಿ ಯಾವುದೂ ಇಲ್ಲ. ಮೋಸ್ಟ್ಲಿ ಬಜಾಜ್ ಅವ್ರದ್ದು ಯಾವುದೋ ಒಂದು ಆ್ಯಪ್ ಇರುತ್ತೆ. ಅಂದರೆ ನೋಡಿ, ಇಂಜಿನ್ ಕಿಲ್ ಸ್ವಿಚ್ಚು ಆನಲ್ಲಿದ್ದರೆ ಮಾತ್ರ ಫಂಕ್ಷನಲ್ ಅಲ್ಲ. ಅಂದರೆ ಟ್ರಿಪ್ 1, ಟ್ರಿಪ್ 2 ಈ ಥರ. ಅಂದರೆ ನಿಮ್ಗೆ ಇನ್ಫಾರ್ಮೇಷನ್ನು ಆಗಿರ್ಬೋದು, trip A, trip B, engine warning, ಇದೆಲ್ಲ ಡಿಸ್ಪ್ಲೇ ಚೇಂಜಸ್ ಆಗುತ್ತೆ. ಅದೇ ನೋಡಿ, ಇಂಜಿನ್ ಕಿಲ್ ಸ್ವಿಚ್ ಆಫ್ ಮಾಡ್ತೀನಿ, ಇಲ್ಲಿ ಆಫ್ ಆಯಿತು.
ನ್ಯೂಟ್ರಲ್ ಕೂಡ ತೋರ್ಸಲ್ಲ.
ಮತ್ತು ನ್ಯೂಟ್ರಲ್ ಕೂಡ ತೋರಿಸಲ್ಲ ನೋಡಿ. ಇವಾಗ ನ್ಯೂಟ್ರಲ್ ತೋರಿಸ್ತಾ ಇದೆ. ಇಂಜಿನ್ ಕಿಲ್ ಸ್ವಿಚ್ ಆಫ್ ಮಾಡಿದರೆ ಅದು ಸಹ ತೋರಿಸ್ತಾ ಇಲ್ಲ. ಇಲ್ಲಿ ಹೋಗುತ್ತೆ ನೋಡಿ, 0 ಬಂದಿತ್ತು, ಮೈನಸ್ ಆಯಿತು. ಮತ್ತು ನೋಡಿ, ಫಂಕ್ಷನ್ ಬಟನ್ ಪ್ರೆಸ್ ಮಾಡಿದ್ರೆ ಏನೂ ವರ್ಕ್ ಆಗಲ್ಲ. ಅದೊಂದು ಚೆನ್ನಾಗಿ ಮಾಡಾನೆ. ನಾವು ಇವಾಗ ಡಿಸ್ಪ್ಲೇಲಿ ಏನೇನಪ್ಪ ಸಿಗುತ್ತೆ ಅಂತ ನೋಡೋದಾದರೆ, ಒಂದು fuel indicator, RPM meter, time, odometer, trip A, trip B, kilometre per litre ಎಷ್ಟು ಓಡಿದೆ ಅಂತೇಳಿ, ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು ಅಂತಲೇ ಗೊತ್ತಿಲ್ಲ, ಒಟ್ಟು ಕಿಲೋಮೀಟ್ರ್ ಅಂತ ಕೊಟ್ಟಿದ್ದಾನೆ. ಮತ್ತು ಟ್ರಿಪ್ ಎ, ಟ್ರಿಪ್ ಬಿ, ಮತ್ತು ಇಂಜಿನ್ ವಾರ್ನಿಂಗು. ಅಷ್ಟು ಬಿಟ್ಟರೆ ಇದರಲ್ಲಿ ಏನೂ ಸಿಗಲ್ಲ. ಸುಮ್ಮನೆ ಇದ್ರಲ್ಲಿ ಡಿಜಿಟಲ್ ಎಲ್ಲ ಹಳೆ ನಮಗೆಲ್ಲ ಹೆಂಗೆ ಅಂದರೆ ರಾ ಗಾಡಿಗಳು ಆಗಬೇಕು. ಇದರಲ್ಲಿ ಸೈಡ್ ಸ್ಟ್ಯಾಂಡ್ ಕಟಪ್ ಇದೆ. ಗಾಡಿ ಗೇರ್ ಹಾಕಿದರೆ ಬಂದಾಗುತ್ತೆ.
ಆನ್ ಮಾಡು,
ಇವಾಗ ನ್ಯೂಟ್ರಲ್ ಆಯಿತಾ?
ತೆಗಿ ತೆಗಿ, ಸ್ಟ್ಯಾಂಡ್ ತೆಗಿ.
ಹಾಂ, ಇದರಲ್ಲಿ ಇಂಜಿನ್ನು ಅಂದರೆ ಸೈಡ್ ಸ್ಟ್ಯಾಂಡ್ ಕಟಪ್ ಇದೆ, ಅದೊಂದು ಚೆನ್ನಾಗಿ ಮಾಡಿದ್ದಾನೆ. ಬಟ್ ಇದಕ್ಕೆ ನೋಡಿ, ಹಾಂ, ಫ್ರಂಟ್ ವೀಲ್ ಮೀಟ್ರು ಅಂದರೆ ಫ್ರಂಟ್ ವೀಲ್ ಓಡಿದ್ರೆ ಮಾತ್ರ ಮೀಟ್ರು ರನ್ ಆಗುತ್ತೆ.
ಇದಕ್ಕೆ
ಬಟ್ 220ಲಿ ಹೆಂಗೆ ಅಂದರೆ ಬ್ಯಾಕ್ ವೀಲ್ ಎಷ್ಟು ತಿರುಗುತ್ತೋ ಅಷ್ಟು ತೋರಿಸುತ್ತೆ. ಅದು ಯಾಕೆ ಹಂಗೆ ಮಾಡಿದಾನೆ ಅದಕ್ಕೊಂದೇ ಅಂತ ಗೊತ್ತಿಲ್ಲ. ಇದಕ್ಕೆ ಹಿಂಗಿದೆ. ಎಲ್ಲ ಗಾಡಿಗೂ ಆಲ್ಮೋಸ್ಟ್ ಹಿಂಗೆ ಇರುತ್ತೆ, ಬಟ್ 220 ಮಾತ್ರ ಚೇಂಜಸ್ ಮಾಡಿದ್ದಾನೆ. ಇದರಲ್ಲಿ ಇಷ್ಟೇ ಚೇಂಜಸ್ ಮಾಡಿರೋದು, ಇದರಲ್ಲಿ ಮತ್ತೆ ಏನೂ ಚೇಂಜಸ್ ಮಾಡಿಲ್ಲ. ಪಲ್ಸರ್ 150 2024 ಮಾಡಲಲ್ಲಿ ಇಷ್ಟೇ ಚೇಂಜಸ್ಸು. ಒಂದು ಗ್ರಾಫಿಕ್ಕು, ಮತ್ತೊಂದು ಡಿಸ್ಪ್ಲೇ ಚೇಂಜಸ್ಸು, ಮತ್ತು ಚಾರ್ಜಿಂಗ್ ಪೋರ್ಟು, ಡಿಸ್ಪ್ಲೇ ಮತ್ತು ಗ್ರಾಫಿಕ್ಸ್ ಚೇಂಜ್ ಮಾಡಿದ ಅಂದ್ಬಿಟ್ರೆ ಎಲ್ಲ ಹಳೇದು ಹೆಂಗಿದೆ ಹಂಗೆ ಇದೆ. ಮತ್ತು ಸ್ಯಾರಿ ಗಾರ್ಡ್ದು ಅಷ್ಟು ಅದನ್ನು ಕಿತ್ತಾಕ್ಬಿಟ್ಟವನೆ. ಅದು ಬಿಟ್ಟರೆ ಎಲ್ಲ ಮೊದಲಿಗೆ ಹೆಂಗಿತ್ತು ಹಾಗೆ ಇದೆ. ತಗೊಳ್ಳೋರು ಒಂದ್ಸರಿ ನೋಡಿ. ಇದ್ರದ್ದು ಎಕ್ಸ್ ಶೋರೂಮ್ ಬಂದುಬಿಟ್ಟು ಎಷ್ಟೋ ಗೊತ್ತಿಲ್ಲ. ಆನ್ ರೋಡ್ ಬಂದುಬಿಟ್ಟು 1,60,000 ಏನೋ ಆಗುತ್ತೆ. 1,58,000 ಚಿಲ್ಲರೆ ಏನೋ ಹೇಳಿದ್ರು. 1,60,000 ಅಂದ್ಕೊಳ್ಳಿ. 1,60,000 ಆನ್ ರೋಡ್ ಆಗುತ್ತೆ ಇದರದ್ದು. ಇಷ್ಟೇ ಫ್ರೆಂಡ್ಸ್, ಸಿಗೋಣ ಮತ್ತೆ. ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.